ತರಕಾರಿ market ಇದೆ, ಮೀನು market ಇದೆ, nati koli market ಇಲ್ಲ.
ಸರಿ. ಹ್ಮ್.
footpath ಕೂತ್ಕೊಳ್ಬೇಕು. ಒಂದು ಯಾವಾಗಿನಿಂದ ಬೀದಿ ವ್ಯಾಪಾರ ಅಂತ ಬೀದಿನೇ ನಾನು. ಯಾಕೆಂದ್ರೆ ಏನಿಲ್ಲ.
ಕೋಳಿ market ಇಲ್ವಾ?
ಕೋಳಿ nati koli market ಏನು ಮಾಡ್ಕೊಡ್ಲಿಲ್ಲ ಸರ್ಕಾರ, ಮಾಡ್ಕೊಡುವುದೇ ಇಲ್ಲ.
ಯಾಕೆ?
ನಾವು ಕೊಡ್ತೀವಿ ನೋಡಿ, ಬೈಲಲ್ಲಿ ನೋಡ್ರಿ, ಎಲ್ಲರೂ ನಾವ್ ಹಿಂಗ್ ಬೈಲಲ್ಲಿ ಕೂತ್ಕೊಳ್ಬೇಕು ನೋಡ್ರಿ.
ಹಾ.
ಇದು ಅನುಕೂಲ, ಅವ್ರ ಅಂಗಡಿಯವರೆಲ್ಲ ನಮ್ಗೆ ತೊಂದ್ರೆ ಮಾಡ್ತಾರೆ.
ವ್ಯವಸಾಯಿಗಳು.
ಅಂದ್ರೆ ಇದು ರೋಡ್, ಕಾರವಾರ ರೋಡ್ ಇದೆ, ಇದು ಕಾರವಾರ ರೋಡ್, ಅದ್ರಲ್ಲಿ ಕೊಳ್ಳಂಗಿಲ್ಲ.
ಹ್ಮ್. ಕಾರವಾರ ರೋಡ್. ಹಾ ಹಾ.
ಆದ್ರೆ ಕೋಳಿ market ನಮ್ಗ್ ಸರ್ಕಾರ ಎಲ್ಲಾ ಸವಲತ್ತು ಕೊಟ್ಟಿದೆ.
ಹಾ. ಹಾ.
ನಮಗ್ ಸರ್ಕಾರ ಎಲ್ಲ ಮಾತ್ರ ಮಾಡ್ಕೊಡುದಿಲ್ಲ. ಹೇಳಿದ್ರೆ ಸರಿ ಬಂದ್ ಮಾಡಿದ್ರೆ ಸರಿ ನಿಂದ ಸರ್ಕಾರ ಮುರ್ಕೋತಿದ್ ಬಂದ್ ಅದ್ರ ಅಂತ ಹೇಳ್ತಿದ್ರು.
ಹ್ಮ್. ಹ್ಮ್ ಹ್ಮ್.
ಇದೆಲ್ಲ ಹಿಂಗ್ ಬೈಲಲ್ಲಿ ಕೂತ್ಕೊಳ್ಬೇಕು ನಾವು.
ಮೈಲಲ್ಲೇ ಕೊಡ್ಬೇಕು.
ಸರ್ಕಾರ nati koli ಬಾರಮೆ ಮಾಡ್ಲಿಲ್ಲ footpath ನಲ್ಲಿ.
ಅದು ಅದು footpath ಕೊಡ್ಬೇಕಲ್ಲ ನೀವು?
ಹೌದು, ಇಪ್ಪತ್ತು ಮಗು ಉಳ್ಕೊಳ್ಳಿ.
ಇದು ಊರ್ಕೊಳ್ಳಿ.
ಹಾ, ಉಳ್ಕೊಳ್ಳಿ, ಪಕ್ಕ ಊರ್ಕೊಳ್ಳಿ. ಮತ್ತೆ ಆ ರೇಟ್ ಮಾತ್ರ ಏಳು ಸಾವಿರದ ಏಳ್ನೂರು, ಇದು ಒಂದ್ ಸಾವಿರದ ಏಳ್ನೂರು. ಪ್ಯಾಂಟಿ ಸಣ್ಣ ಇದಲ್ಲ, ಪಕ್ಕ ಊರ್ಕೊಳ್ಳಿ. ಮತ್ತೊಂದು ನೋಡಿ ಎಲ್ಲ ಗಟ್ಟಿ ಕೋಳಿ ಮಾತ್ರ. ಆ ಕೋಳಿ ಬೇಕಾದ್ರೆ ಆರ್ನೂರು ರೂಪಾಯಿ ಜೋಡಿ. ಅವ್ರಿಗೆ ಒಂದೂವರೆ ಸಾವಿರ ಮಾಡ್ತಾರೆ. ಒಂದು ದಯವಿಟ್ಟು ನಮ್ಗೆ ಒಂದು nati koli market ಮಾಡ್ಕೊಡ್ಸಾಗೆ. ತರಕಾರಿ market ಇದೆ, ಮೀನು market ಇದೆ, nati koli market ಇಲ್ಲ.
ಸರಿ. ಹ್ಮ್.
footpath ನಲ್ಲಿ ನಾವು ಕೂತ್ಕೊಳ್ಬೇಕು. ಎಷ್ಟು ವರ್ಷ ಆಯ್ತು ನೋಡ್ರಿ. ಪೊಲೀಸ್ ಜನ ಎಲ್ಲ ಬರೋದೆಲ್ಲ ತೊಂದ್ರೆ ಮಾಡೋದು ನಮ್ಗೆ. footpath ಮೇಲೆ ಕೂತ್ಕೊಂಡು ವ್ಯಾಪಾರ ಮಾಡ್ಬೇಕು ನಮ್ಗೆ. ನಮ್ಗೆ ಈ ಕೋಳಿ ವ್ಯಾಪಾರ ಮಾಡ್ಲಿಲ್ಲ ನಮ್ ಜೀವನನೇ ಇಲ್ಲ.
ಯೂಟ್ಯೂಬರ್ ಅವರ.
ಹಾ.
ಗದ್ದೆ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ. ಗದ್ದೆ ಭೂಮಿ ಏನಿಲ್ಲ ಮಗ ನಮ್ಗೆ.
ಹಾ ಹಾ.
ಯಾಕೆ ನಾವು ದುಡಿಯೋರು ಮಕ್ಕಳು ಮತ್ತೆ ಸರಿಯಾಗಿ ಕುಡ್ದೆ ಕುಡ್ದು ಕುಡ್ದು ಹಾಳಾಗಾರೆ. ಕೇಳಿದ್ರೆ ನಿಮ್ಮ ಮಕ್ಳು ಯಾಕೆ ಕುಡಿತಾರ ಅಂತ ಕೇಳ್ತಾರೆ. ಈಗೆಲ್ಲ ಹಣ್ಣು ತರಕಾರಿ ಮಾರೋದಿಲ್ವಾ, ಕುಡ್ದು ಹಾಳಾಗ್ತಾರ ಅಂತ ಸರ್ಕಾರ ಗೊತ್ತಿದೆ ಅಲ್ಲ. ಹೇಗೆ ಪಾಕಿಸ್ತಾನದವ್ರು ಬಾಂಬ್ ಹಾಕ್ರೆ ದೇಶ ಹೋಗ್ತಿದೆ, ಸರಿ ಬಂದ್ ಮಾಡಿದ್ರೆ ಮಾತ್ರ ದೇಶ ಹೋಗ್ತಿದೆ ಅಂತ ಹೇಳ್ತಾರೆ.
ಹ್ಮ್.
ಊರೇ ನಮ್ದು ಇರುದಿಲ್ಲ ಅಂತಾರೆ. ಸರಿ ಬಂದ್ ಮಾಡಿದ್ರೆ ನಿಮ್ಗೆ ಅಕ್ಕಿ ಇಲ್ಲ, ಕುಪನ್ ಅಕ್ಕಿ ಇಲ್ಲ ಅಂದ್ರೆ ನಮ್ ಸರ್ಕಾರ ಸರಿ ಮಾರಿ ಕುಪನ್ ಅಕ್ಕಿ ಕೊಡ್ತಿದೆ. ನನ್ ಮಕ್ಕಳು ಗಂಡ ಎಲ್ಲ ಸರಿ ಕುಡಿದ್ರೆ ನಾಸಿ ಆಗಾರ. ಮೂವತ್ತೈದು ವರ್ಷ ಮಕ್ಕಳು, ಒಂದ್ ಮೊಟ್ಟೆ ಒಂದ್ ಕೋಳಿ ಮಾರಿ ವ್ಯಾಪಾರ ಮಾಡ್ಬೇಕು. ಆಸ್ತಿ ಪಾಲು ಜೀವನ ನಮ್ಗೆ ಏನಿಲ್ಲ ಮಗ, ಎಂತದಿಲ್ಲ. ಒಂದ್ ಮೊಟ್ಟೆ ಕೋಳಿ ವ್ಯಾಪಾರ ಮಾಡುದು, ಜೀವನ ಮಾಡೋದು, ಒಂದ್ ಕೆಜಿ ಅಕ್ಕಿ ತಗೊಂಡ್ ಹೋಗಿ ತಿನ್ನೋದು. ಏನು ಸರ್ಕಾರ ಕೊಡೋದಿಲ್ಲ. ನನ್ ಮಗನ ಹೆಸರು ಹಾಕೊಡ್ರಿ ಅಂದ್ರೆ ತಹಸೀಲ್ದಾರ್ ಆಫೀಸ್ ಹೋದ್ರೆ ಮತ್ತೆ ಇಲ್ಲಿ ಅದ್ಯಾವ್ದೋ ಕೇ ಸೇವಾ ಕೇಂದ್ರ ಅಲ್ಲಿ ಹೋಗಿ ಇವತ್ ಬಾ ನಾಳೆ ಬಾ, ಇವತ್ ಬಾ ನಾಳೆ ಬಾ, ಬರೀ ತ್ರಾಸ್ ಕೊಡ್ತಾರೆ.
ಹ್ಮ್. ಹಾ. ಸೇವಾ ಕೇಂದ್ರ. ಹಾ. ರೆಸ್ಪಾನ್ಸ್ ಮಾಡಲ್ಲ ಯಾರು ನಿಮ್ಗೆ?
ಮಾಡುವುದೇ ಇಲ್ಲ, ಯಾವ ಕೆಲಸ ಮಾಡುವುದಿಲ್ಲ ಬಡವರಿಗೆ.
ಯಾರು ನಿಮ್ಗೆ ಸರಿ ರೆಸ್ಪಾನ್ಸ್ ಮಾಡಲ್ಲ. ಹಾ.
ಯಾಕ ಹಂಗ್ ಮಾಡ್ತಾರೆ? ನಾ ಸರ್ಕಾರ ಕೊಟ್ರೆ ಇವ್ರು ಕೊಡೋದಿಲ್ಲ ನಮ್ಗೆ. ಏನು ಕೆಲಸ ಮಾಡ್ಕೊಡುದಿಲ್ಲ ಬಡವ್ರಿಗೆ. ಮಾಡುದು ನಮ್ ಸಾಪಿಡಲ್ಲಲ್ರಿ, ನೋಡ್ಕೋಬೇಕು ದೇಶ ಅಲ್ಲ.
ಹಾ.
ಸರಿ ಬಂದ್ ಮಾಡಿದ್ರೆ ದೇಶ ಇರ್ತಿದೆ. ಜನ ಏನಂತಾರೆ, ನಮ್ ಕಣ್ಣೀರ್ನಲ್ಲಿ ನೋಡ್ರಿ, ಸರಿ ಬಂದ್ ಮಾಡ ದೇಶ ಇರುವುದಿಲ್ಲ ನೋಡಿ.
ದೇಶ ಇರ್ತದೆ. ಹ್ಮ್.
ಒಂದ್ ಸಾಪ ನಮ್ಮ ಗಂಡ ನಮ್ಮ ಮಕ್ಕಳೆಲ್ಲ ಕುಡ್ದು ಕುಡ್ದು ಏನಿಲ್ಲ, ಲಿವರು ಜಾಂಡೀಸು ಎಲ್ಲ ಸಾಲ ಮಾಡಿ ಎಲ್ಲ ಎಲ್ಲ ಜನರ ಹತ್ರ ಬೇಡ್ಕೊಂಡ್ ಬೇಡ ಬೇಡಿ ನನ್ನ ಮಕ್ಳು ಯಾರು ಮಾಡ್ದೆ ಮತ್ ಕುಡಿತಾನೆ ಎಲ್ಲೋಗಿ ನಾನು. ಮತ್ತ ನೀವು ಒಂದ್ ಕೆಲ್ಸ ಮಾಡ್ರಿ ಮಗ, ಇದೊಂದ್ ಸರಿ ಮಾಡಿ ಹೇಳ್, ನಿಮ್ ಕೈ ಮುಗ್ದ ಅಲ್ಲಿ ಕಾರ್ಕಳ ಅಲ್ಲಿ ನೆಗ್ಗಾಡ್ತಾರೆ ನಮ್ಗೆ ಬೀದಿ ವ್ಯಾಪಾರಸ್ಥರು.
ಹಾ. ಹೇಳಿ. ಹಾ, ಕಾರ್ಕಳ. ಹಾ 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 ಹಾ.
ಇವನೇ ಜಾಸ್ತಿ ನೆಗ್ಗಾಡ್ತೀಯ, ನನ್ ಮಕ್ಳು ಸರಿ ಕುಡಿತೀನಿ ಅವನಿಗೆ ಅವನಿಗೆ ಕೊಡ್ರಿ, ಅವನಿಗೆ ಜಾಸ್ತಿ ನೆಗ್ಗೆ. ಅದು ಕಾರ್ಕಳ ಆ ಸುರಕ್ಷಾ ಆಶ್ರಯ ಒಂದು ಮಗನಿಗೆ ಅಲ್ಲಿ ಇಟ್ಟಿದೆ, ಮತ್ತೊಮ್ಮೆ ಇಟ್ಟಿದೆ, ತಪ್ಸ್ಕೊ ಬಂದಾನು ಸರಿ ಕುಡಿತಾನೆ.
ಹಾ, ಕಾರ್ಕಳ ಹೇಳಿ. ಹಾ. ಹಾ ಹಾ.
ಮೂವತ್ತಾರು ವರ್ಷ ನನ್ ಮಗನಿಗೆ, ಅವಳಿ ಜೋಳಿ ಅವರು, ಏಪ್ರಿಲ್ ಎಂಬತ್ತೇಳರಲ್ಲಿ ಹುಟ್ಟಿದವರು ಅವರು.
ಹ್ಮ್. ಹಾ.
ಕಾರ್ಕಳ ಸುರಕ್ಷಾ ಆಶ್ರಯದಲ್ಲಿ ಇಟ್ಟಿರಿ.
ಇಕ್ಕಿಗ್ರಾ?
ದತ್ತವಾದವರಿಗೆ ಹುಟ್ಟಹಬ್ಬಕ್ಕೆ ಮುದಿಯಾದವರೆಲ್ಲ ಆಚರಿಸ್ತಾರೆ, ಅದೇ ಊಟ ಕೊಡೋದವ್ರು.
ಹಾ.
ಪಾಪ ದಯವಿಟ್ಟು ಅಲ್ಲಿ ಹೋಗಿ ನೀವು ಆಶ್ರಯ ಎಲ್ಲ ಆಚರಿಸ್ರಿ.
ಹಾ. ಹಾ.
ನನ್ ಮಕ್ಳಿಗೆ ಎಲ್ಲ ಮಕ್ಳಿಗೆ ಊಟ ಸಿಗ್ತದೆ ಮಗ, ದಯವಿಟ್ಟು ನೀವು ಅಲ್ಲಿ ಆಚರಿಸ್ರಿ.
ಓಕೆ ಓಕೆ. ಆಗಿಲ್ಲ. ಓಕೆ.
ಅಲ್ಲಿ ಎಲ್ಲರಿಗೂ ಜನರಿಗೆಲ್ಲ ತಿನ್ಸ್ಬಿಡಿ, ದೊಡ್ಡ ದೊಡ್ಡ ಜನರಿಗೆ ಅಲ್ಲಿ ಊಟ ಮಾಡ್ತಾರೆ, ಅಲ್ಲಿ ಕೊಡ್ತಾರೆ.
ಹಾ.
ಅಲ್ಲಿ ಕಾರ್ಕಳ ಸುರಕ್ಷಾ ಮಂಗಳೂರು.
ಓಕೆ ಓಕೆ, ಅಲ್ಲಿ ಹೋಗುವ. ಹ್ಮ್.
ಆಯ್ತಾಯ್ತು, ಅಲ್ಲೊಂದ್ ಮಾಡ್ಕೊಡ್ರಿ.
ಹಾ. Thank you uncle.
ಜನ ಅಲ್ರಿ ನಮ್ಮ ಮಕ್ಳು ಸರಿ ಕುಡಿತಾರ ಬೀದಿ ಬಂದು ನೆಗ್ಗಾಡ್ತಾರೆ, ನಿನ್ ಮಕ್ಳು ಸರಿಯಾಗಿ ಕುಡಿತಾರ ಕೇಳ್ತಾರೆ.
ಹ್ಮ್.
ಅದ ಒಂದ್ ಚಟ ಹಿಡ್ದೋಗಿದೆ ಅವ್ರಿಗೆ.
ಹ್ಮ್. ಹಂಗೆ ಎಲ್ಲರೂ ಕುಡಿತಾರೆ ಬಿಡ್ರಿ. ಈಗ ಯಾರು ಈಗ ಮಾಡಲ್ಲ, ಈಗ ಎಲ್ಲರೂ ಕುಡಿತಾರೆ ಸರಾಯಿ.
ಹೌದು, ಅದು ಬಂದ್ ಮಾಡ್ಬೇಕು. ನಮ್ ಕುಪ್ಪನಕ್ಕೆ ಏನ್ ಬೇಡಾಗಿತ್ತು, ಸರಿ ಬಂದ್ ಮಾಡಿದ್ರೆ ಎಲ್ಲಾರು ನನ್ ಮಕ್ಳಿಗೆ ಕೊರಿಯರ್ ಕೊಡ್ಲಿ.
ಹ್ಮ್.
ನನ್ ಮಕ್ಳಿಗೆ ದುಡುದಿಲ್ಲ, ಮೂವತ್ತೈದು ವರ್ಷದವ್ರು, ಅವರಿಗೆ ಯಾರು ನೋಡ್ತಾರೆ? ಈಗ ನಾನು ಕೋಳಿ ಮಾರ್ತೆ ಮಗ, ನೋಡಿ ಇಂಜೆಕ್ಷನ್ ಮಾಡಿ ಸರಿ ಕುಡಿಯೋ ತಪ್ಪು ಅಂತಾರೆ.
ಹಾ. ಹಾ.
ಈಗ ಇಂಜೆಕ್ಷನ್ ಮಾಡ್ಕೊಂಡು ಬಿ ಪಿ ಶುಗರ್ ಆಗ್ತಿದೆ, ಇಂಜೆಕ್ಷನ್ ಮಾಡ್ಕೊಂಡು ಕೋಳಿ ಮಾರಿದ್ರೆ ರೋಗ ಬಂದ್ರಲ್ಲಿ ಇಂಜೆಕ್ಷನ್ ಚುಚ್ಕೊಂಡ್ ಮಾರ್ತಾರೆ.
ಹಾ. ಹಾ.
ಇಲ್ಲಿ ಯಾವ್ದಾವ್ದು ಪಶು ಆಸ್ಪತ್ರೆಯಲ್ಲಿ, ಪಶು ದವಾಖಾನೆಯಲ್ಲಿ ಅವ್ರು ಇಂಜೆಕ್ಷನ್ ಮಾಡಿದ್ ಮಾಡ ಜನರಿಗೆ ಬಿ ಪಿ ಶುಗರ್ ಆಗ್ತಿದೆ ಅಂತ ಗೊತ್ತಿದಲ್ಲ ನಮ್ಗೆ.
ಪಶು ಆಸ್ಪತ್ರೆಯಲ್ಲಿ. ಹಾ. ಬರುತ್ತೆ ಹಾಗೆ.
ಮತ್ತೆ ಹಂಗೆ ಸರ್ಕಾರ ಗೊತ್ತಿಲ್ವಾ, ಸರಿ ಕುಡಿದು ಜನ ಕೆಟ್ಟ ಹೋಗ್ತಾರಂದೆ, ಅವ್ರು ದುಡ್ಡು ಮಾಡೋ ಸಲುವಾಗಿ ಏನ್ ಬೇಕಂದ್ ಮಾಡ್ತಾರೆ.
ಹಾ. ಹಾಗೆ ಹೌದು. ಮಾಡ್ತಾರೆ.
ಈಗ ನಾನು ಈಗ ನಾಳೆ ನಾನೀಗ ಕೋಳಿ ಸಾಯ್ತಿದೆ, ಬಿ ಪಿ ಶುಗರ್ ಆಗ್ತಾನೆ ಜನ ಗೊತ್ತಿದೆ, ಅಲ್ಲಿ ಹೋಗಿ ಇಂಜೆಕ್ಷನ್ ಮಾಡಿದ್ರೆ ಒಂದು ವಾರ ಎರಡು ವಾರ ತನ ತಿನ್ಬಾರ್ದು ಅದು.
ಹ್ಮ್. ಹಾ. ಹಾ. ತಿನ್ಬಾರ್ದು.
ಅದು ಅದ ಪಶು ಆಸ್ಪತ್ರೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಮಾಡ್ತಾರೆ.
ಹಾ ಹಾ ಹಾ.
ಈಗ ನಮ್ಗೆ ಗೊತ್ತಿದೆಯಲ್ಲ ಮಕ್ಕಳು ಮರಿ ತಿಂತಾರಂದೆ, ನಾವು ಮಾರೋದಿಲ್ಲ ಹಂಗ್ ಮಾಡಿ ಸತ್ತೋದ್ ನೋಡಿಲ್ಲ.
ಹಾ.
ಆದ್ರೆ ಜನ ಏನ್ ಮಾಡ್ತಾರೆ, ಇಂಜೆಕ್ಷನ್ ಮಾಡೋದು ಮಾಡೋದು ಮಾಡಬಾರ್ದು.
ಏ, ಹಾಗೆ ಇಂಜೆಕ್ಷನ್ ಮಾಡ್ಬಾರ್ದು ಹಂಗೆ ನಿಮ್ಗೆ. ಹಾ.
ಅಂದ್ರೆ ಮಾಡಿದ್ರೆ ಎರಡ್ ವಾರ ಮೂರ್ ವಾರ ಎರಡ್ ವಾರ ತನ ತಿನ್ಬಾರ್ದು ಆ ಕೋಳಿ.
ಕೋ- ಕೋಳಿಗೆಲ್ಲ ಇಂಜೆಕ್ಷನ್ ಮಾಡ್ಬಾರ್ದು. ತಿನ್ಬಾರ್ದು.
ಡಾಕ್ಟ್ರಿಗೆ ದುಡ್ಡು ಆಗ್ತಿದೆ, ಸರ್ಕಾರ ಸರಿನಿಂದ ದುಡ್ಡು ಆಗ್ತಿದೆ, ನಮಗೂ ಹಂಗೆ ದುಡ್ಡು ಆಗ್ತಿ ಅಂದೆ ಇಂಜೆಕ್ಷನ್ ಚುಚ್ಕೊಂಡ್ ಮಾರ್ಬೋದಲ್ಲ, ಆದ್ರೆ ನಾನ್ ಮಾರೋದಿಲ್ಲ ಹಂಗೆ.
ಹಾ. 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 ಮಾಡ್ಬೋದು, ಅದು ಹೌದು. ಹ್ಮ್.
ಪಶು ಆಸ್ಪತ್ರೆ ಹೋಗಿ ಕೇಳ್ರಿ, ಯಾವಾಗೂ ಇಂಜೆಕ್ಷನ್ ಮಾಡೋದಿಲ್ಲ ನಾನು.
ಹ್ಮ್.
ನಾನ್ ಡೈಲಿ ಆಫರ್ ಮಾಡ್ತೇನೆ. ಈಗ ಜನ ಏನ್ ಹೇಳ್ತಾರೆ ಮಗ, ಸರ್ಕಾರ ನಿಮ್ ಯಾ ಎಲ್ಲೇ ಹೋಗ್ಲಿ ಮತ ಹಾಕೋಕ್ ಬಂದೋಗಂಗೆ ನಿಮ್ ಮಕ್ಳು ಕುಡಿಯೋ ತಪ್ಪ, ನಿಮ್ ಗಂಡ ಕುಡಿಯೋ ತಪ್ಪ ಅಂತಾರೆ.
ಹ್ಮ್. ಹ್ಮ್.
ಈಗ ನಾವು ಕೋಳಿ ಇಂಜೆಕ್ಷನ್ ಹಣ್ಣಿಗೆ ಮದ್ದಾಕ ಕೊಟ್ರೆ ಅದು ತಿನ್ನೋ ತಪ್ಪಲ್ವಾ ಜನ?
ಹಾ. ಹಾ, ಅದು ಹೌದು.
ಜನ ತಿನ್ನೋದ್ ಬೇಡ ಹಂಗಾದ್ರೆ.
ಹ್ಮ್.
ಸರ್ಕಾರ ಗೊತ್ತಿದಲ್ಲ, ತಿಂದ್ರೆ ಕುಡಿದ್ರೆ ಸಾಯ್ತಾರಂದ್ರೆ. ಈಗ ನನ್ ಮಕ್ಳಿಗೆ ನನ್ ಗಂಡಿಗೆ ಯಾರು ನೋಡ್ತಾರೆ ನಮ್ಗೆ? ಇಷ್ಟು ವಯಸ್ಸಾಯ್ತು ಮಗ, ಈಗ ನನ್ಗೆ ಯಾರು ನೋಡ್ತಾರೆ?
ಅದು ಹೌದು.
ಹೌದಲ್ಲ? ಈಗ ಹತ್ತತ್ತು ಲಕ್ಷ ಖರ್ಚು ಮಾಡಿದೆ, ಅದು ಕೊಡ್ತಿದೆ ಸರ್ಕಾರ.
ಸಾವಿರದ ಏಳ್ನೂರು ಸಾವಿರದ ಎಂಟು.
ದುಡ್ಡು ಸಿಗ್ತದೆ ಸರ್ಕಾರ, ಯಾರು ನಮ್ ಕಣ್ಣೀರು ಸಾಫ್ ಆಗಿ ನೋಡ್ರಿ, ಅದ ಪ್ರಳಯ ಆಗ್ತಿದೆ ಭೂಮಿ.
ಹ್ಮ್.
ಆ, ಯಾವ್ದು ಇದು news?
ಸರಿಯಾಗಿ ಬಂದ್ ಮಾಡ್ರಿ ಮತ್ತೆ.
ನಂಗೆ YouTube channel C C bikes C C bike YouTube channel.
C C by YouTube YouTube ಹಾ, ಅದೇ ಇಲ್ಲ ಇದು.
ನಾವು ಡೈಲಿ ನೀವು ಬರ್ರಿ, ಇಲ್ಲೇ ಕೂತ್ಕೊಂಡಿರ್ತೀವಿ.
ಅವ್ರು ಯಾವಾಗ ಬರ್ತಾರೆ, ಕಷ್ಟಪಟ್ಟು ಇದ್
ಹಾ ಹಾ
ಪಾಪ ಇವ್ರಿಗೆ ಕೇಳ್ರಿ, ನಾವ್ ಎಷ್ಟು ಕಷ್ಟ ಪಡ್ತಾರ
ಮಾಡ್ತಾರೆ ಪಾಪ. ಯಾವಾಗ ಬಾಯಿ
ಹಾ ಹೇಳಿ.
ಪಾಪ ಇವ್ರು ನೋಡ್ತೀವ್ರು ಹಣ ಮಾತ್ರ.
ನಮ್ ಕಡೆ
ಹ್ಮ್ ಹೇಳಿ, ನೀವು ಹಿಂಗೆ ಹೇಳಿ ಹೇಳಿ. ಹಾ, ಮಾತಾಡಿ ಮಾತಾಡಿ ಮಾತಾಡಿ.
ಹಾಗೇನಿಲ್ಲ ಪಾಪ, ಅವರೆಲ್ಲ ಮಾತಾಡ್ತಿದ್ರು.
ನೀವು ವಿಡಿಯೋ ಮಾಡಲ್ಲ, ಮಾತಾಡಿ.
ನಮ್
ಇಲ್ಲ, ವಿಡಿಯೋ ಮಾಡೋದಿಲ್ಲ, ಮಾಡ್ಲಿಲ್ಲ.
ಅಲ್ಲ, ವಾಯ್ಸ್ ಜಾಸ್ತಿ ಬರುತ್ತೆ, ಮಾತಾಡಿ.
ಅಡ್ಡಿಲ್ಲ, ಕಷ್ಟಪಟ್ಟವ್ರ
ಪಾಪ ಮೂವತ್ತು ವರ್ಷ ಆಯ್ತ
ಹಾ
ವಾರ ವಾರ ಬರ, ಡೈಲಿ ಡೈಲಿ ಬರ್ತಾರೆ ಅವರು.
ಒಂದ್ ಮುಳ್ಳಣ್ಣ
ತುಂಬಾ ಒಳ್ಳೆ ವ್ಯಾಪಾರ ಮಾಡ್ತಾರೆ, ಒಳ್ಳೆ ಕೋಳಿ ತರ್ತಾರೆ.
ಹಾ ಹಾ
ಮತ್ತು ಹಿಂಗೆ ಏ, ರೋಗ ಗೀಗ ಬಂದು ಕೋಳಿ ತರಲ್ಲ.
ನಾವು
ಹಾ ಹಾ
ಹಿಂಗೆ ಜನರಿಗೆ ಸುಳ್ಳು ಸುಳ್ಳು ಹೇಳುದಿಲ್ಲ.
ಇಂಜೆಕ್ಷನ್ ಮಾಡೋದಿಲ್ಲ,
ಗಾಡಿ ಕೋಳಿ ಆದ್ರೆ ಗಾಡಿ ಕೋಳಿ ಅಂತಾರೆ, ಊರ್ ಕೋಳಿ ಆದ್ರೆ ಊರ್ ಕೋಳಿ ಅಂತ ಹೇಳ್ತಾರೆ.
ಹಾ ಹಾ
ಸುಳ್ಳಂತೂ ಹೇಳುದಿಲ್ಲ, ಗೊತ್ತಾಯ್ತಾ? ಆದ್ರೇನು ಏ, ಹೆಚ್ಚು ಕಡಿಮೆ ಕನ್ಸೆಷನ್ ಮಾಡ್ಕೊಡ್ತಾರೆ, ರೇಟ್ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಹಾ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ.
ಆ, ಕೊಡ್ತಾರೆ.
ಹ್ಮ್.
ಒಂದೇ ರೇಟ್ ಅಂತಿಲ್ಲಮ್ಮ.
ನೀವು ಕಾಯಿ ಇಲ್ಲೇ ಕಾಣ್ತೀರಾ? ಅಲ್ಲೇ ಕಾಣ್
ಏನಿದ್ರೆ ಇವ್ರ ಹತ್ರ ತಗೊಳ್ತಾ ಕೋಳಿ.
ಅಲ್ಲ, ಯಾವ ಕಾರವಾರದಾಗ ಹಾಗಾಗಿ ಬರ್ತಾರೆ ಪಾಪ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ಅವ್ರ.
ಹಾ, ಇಲ್ಲೇ ಕಾಣ್ತೀರಾ ನೀವು? ಹಾ
ಹಿಂಗೆ ನನ್ನ ಅಣ್ಣನಂಗೆ ಅವ್ರು.
ಹಾ
ನನ್ಗೂ ಮಗ ತಂದೆ ತಾಯಿ ಇಲ್ಲ,
ಅಂದ್ರೆ ವ್ಯಾಪಾರ ಅಡ್ಡಿ ಎಲ್ಲ ಒಳ್ಳೆ ಇದ್ ಮಾಡ್ತಾರೆ.
ಹಾ
ಜನರಿಗೆ ಸುಳ್ಳು ಹೇಳ್ತಾ ಮಾ- ಮ- ಮ-
ತಾಯಿ ಮನೆ ಗಂಗಾವಳಿ.
ಮಾ
ಮೋಸ ಗೀಸ ಮಾ- ಇದು ಮಾತ್ರ ಹೇಳುದಿಲ್ಲ ಅವ್ರು.
ಮೋಸ ಇಲ್ಲ, ಆದ್ರೆ ಮೋಸ ಇಲ್ಲ ಅಂದ್ರೆ ಮಗ ನಂಗೆ ಹೇಗ್ ಮೋಸದೇ ಹೊಟ್ಟೆ ತುಂಬುತ್ತದೆ.
ಹೇಳೋಗಿಲ್ಲ. ಆಗ ಹೋಗ.
ಇಷ್ಟು ವರ್ಷ ವ್ಯಾಪಾರ ಮಾಡಿ ನಾನು ಬರೀ ಒಂದ್ ಕೆಜಿ ಅಕ್ಕಿ ತಗೊಂಡ್ ತಿಂತೆ.
ಹ್ಮ್
ಇನ್ನವರೆಗೂ ನಾನು ನಮ್ಗೆ ಏನು ಸರ್ಕಾರ ಸಹಾಯ ಕೊಡ್ಲಿಲ್ಲ. ಕುಪ್ಪಂದಲ್ಲಿ ನನ್ ಮಗನ ಹೆಸರು ಕೊಡಿ ಅಂದ್ರೆ ಕೊಡುದಿಲ್ಲ.
ಆದ್ರೆ ಸರ್ಕಾರದಿಂದ ಏನಾದ್ರೂ ಇಂತ ಕೋಳಿ ಮಾರಾಟ ಮಾಡೋರಿಗೆ ಏನಾದ್ರೂ ಸವಲತ್ತು ಸೌಲಭ್ಯ ಒದಗಿಸ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಹೌದು, ಎಂತೆಂತ ಬಡವರು ಇವ್ರ ಮಗ, ಬಡವರಿಗೆ ದುಡ್ಡು ಕೊಡುದಿಲ್ಲ ಸರ್ಕಾರ.
ಹ್ಮ್
ಆದ್ರೆ ಸರ್ಕಾರ ಕೊಟ್ರು
ಮತ್ತೆ ಇಲ್ಲಿ market ನಲ್ಲಿ ಮಾರ್ಲಿಕ್ಕೆ ಕೋಳಿ ಕೊಡುದಿಲ್ಲ ಇಲ್ಲಿ, ಗೊತ್ತಾಯ್ತಾ?
ಹ್ಮ್
ಇಲ್ಲಿ ಅಂಗಡಿ
ವ್ಯಾಪಾರ ಮಾಡೋರಿಲ್ಲ, ಕಾಸು ಕೊಟ್ಟು
ಎಲ್ಲ footpath ಅಲ್ಲಿ ಮಾಡ್ಬೇಕಾಗುತ್ತೆ ಇವಾಗ.
ಅಂಗಡಿ ಅಂಗಡಿ ಮಾಲೀಕರ ಎಲ್ಲ.
ಆಗ ಆ, ಈಗಿಲ್ಲ, market ಇಲ್ಲ, ಕೋಳಿ market
ಇಲ್ಲ.
ಆ, ಕೋಳಿ market ಇಲ್ಲ.
ಕೋಳಿ market ಇಲ್ಲ ನಮ್ಗೆ, ಮೀನ್
ಆ,
ಕೋಳಿ market ಇಲ್ಲ.
market ಇದೆ, ಸರ್ಕಾರಿ market ಇದೆ,
ಇಲ್ಲ.
ಹಾಗೆ ಕೋಳಿ market ಮಾಡ್ಕೊಂಡು ಸರ್ಕಾರ.
ಹಾ ಹಾ ಕೋಳಿ market ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ.
ಮಾಡ್ಕೊಡ್ಬೇಕು ಸರ್. ಮತ್ತೆ
Okay sir.
Okay, thank you.
Municipality ಬರ್ತೇವೆ ಏನ್ರಿ, ಮುನ್ಸಿಪಾಲ್ಟಿ ನಾವು ವಾರ್ತೆ ಏನಾದ್ರು ಕೊಡ್ತೇವೆ, ಆದ್ರೆ ಅವ್ರಿಗಲ್ಲ, ಸರ್ಕಾರನೇ market ಮಾಡ್ಕೊಡ್ಬೇಕಲ್ಲ.
ಹಾ ಹಾ ಹಾ
ಅವ್ರ ಚಾರ್ಜ್ ಅವ್ರು ಕೊಡ್ಲೇಬೇಕು, ಅವ್ರು ತೊಂದ್ರೆ ಮಾಡ್ಬೇಕು. ನಮ್ಮ ಮಗ ಸವಲತ್ತು ಕೊಡುದಿಲ್ವಾ ಸರ್ಕಾರ?
ಹಾ
ನಾನು ಮೂವತ್ತು ವರ್ಷ ಆಯ್ತು ವ್ಯಾಪಾರ ಮಾಡ, ಒಂದ್ ಮನೆ ಒಂದ್ ಸರಿಯಾಗಿ ಒಂದ್ ಮನೆ ಕೊಟ್ಕೊಳ್ಳಿ, ಮನೆ ಸೋರ್ತಿದೆ ಈಗ, ಮನೆ ಸೋರ್ತಿದೆ.
ಹಾ ಈಗ ಮಳೆಗೆ. ಹಾ
ಅದ ಮನೆದ ಹಾಕೊಡಂದ್ರೆ ಮುನ್ಸಿಪಾಲ್ಟಿ ಹೋದ್ರೆ ಆಗ್ ಬಾ ಹೇಗ್ ಬಾ, ಅಲ್ಲಿ ಇದ್ದ ಜನ ಎಲ್ಲ ಮಾಡ್ಕೊಡುವುದೇ ಇಲ್ಲ. ಅದ್ ಏನಾಗಿದೆ ಅಂದ್ರೆ ಅರವತ್ತು ವರ್ಷ ಅವ್ರಿಗೆ ನೌಕರಿ ಕೊಡ್ತಾರೆ, ಮೂವತ್ತು ವರ್ಷ ತನಕ ರಿಟೈರ್ಡ್ ಆಗುತ್ತಾರೆ.
ಹಾ
ಬೇರೆ ಮಕ್ಕಳು ಕಲ್ತವ್ರು ಇಲ್ವಾ?
ಹಾ
ಕಲ್ತವ್ರು ಇವ್ರೇ ಇಲ್ಲ ಮಗ.
ಹೌದೌದು.
ಅವ್ರಿಗೆ ಒಂದ್ ಐದೇ ವರ್ಷ ತೆಗೆದಾಕ್ಬೇಕು, ಅವ್ರಿಗೆ ತಗೊಳ್ಬೇಕು. ಆವಾಗ ನಮ್ ದೇಶ ಒಳ್ಳೇದಾಗ್ತಿದೆ. ಮಾಡ್ಕೊಡೋದಿಲ್ಲ ಅವ್ರು. ರೇಷನ್ ಅಂಗಡಿ ಹೋದ್ರೆ ಹೆಬ್ಬೆಟ್ ಬರ್ಲಿಲ್ಲ ನಾವು, ಆಗ್ ಬಾ ಹೇಗ್ ಬಾ, ಹೆಬ್ಬೆಟ್ಟೆ ಬರುದಿಲ್ಲ ಅಂತಾರೆ.
ಹಾ
ಬೇಕಾನೆ ನಾಟಕ. ಎಲ್ಲಾ ರೇಷನ್ ಅಂಗಡಿ ಮೆಸೇಜ್ ಬಿಡ್ತಾರೆ, ನಾನು ಕಳ್ಳ ನೀನು ಕಳ್ಳ, ಹಿಂಗ್ ಮೆಸೇಜ್ ಬಿಟ್ಕೊಳ್ತಾರೆ. ಆಗ್ ಬಾ ಹೇಗ್ ಬಾ.
ಆಗಿಲ್ಲ, ಬರ್ತೀವಿ.
ಬಾ ಮಗ, ಒಳ್ಳೇದಾಗ ಚಾ ಕುಡಿತೀನಿ.
ಸರ್- ಸರ್ಕಾರ ಸರ್ಕಾರ ಇವ್ ಇವ್ರ ಬಗ್ಗೆ ಸ್ವಲ್ಪ ಆ, ಕ್ರಮ ಕೈಗೊಳ್ಳಿ.
ಹಾ ಹಾ
ಯಾಕಂದ್ರೆ ಇವ್ರಿಗೆ ಒಂದು market ಇಲ್ಲ ಕೋಳಿ ಮಾರಕ್ಕೆ.
ಒಂದು market ಬೇಕು ಮಗ.
ಇವು ಅವು ಮತ್ತೆ ಇವು ಫೀವರ್.
ನಾನಂತೂ ಇದೆ ಮಗ, ಮತ್ತೊಂದ್ ವಿಷಯ ಹೇಳ್ತೇನೆ, ಒಂದ್ ವಿಷಯ.
ಹಾಂ.
ಎಲ್ಲ ಗದ್ದಿ ಭೂಮಿ ಆಸ್ತಿ ಪಾಲು ಇದ್ದವ್ರು ಬೀದಿ ವ್ಯಾಪಾರಸ್ಥರಾಗಾರ. ಯಾಕೆ ಹೇಳ್ರಿ?
ಹ್ಮ್ ಹ್ಮ್
ಒಂದು ಜೋಡಿ ಮೇಲೆ ಐದ್ನೂರ್ ಆರ್ನೂರ್ ಕೊಡ್ತಾ ತಿಂತಾರೆ, ಓಡೋದಕ್ಕೋಸ್ಕರ ತಿನ್ನೋದು. ಮತ್ತೆ ನಂಗ್ ಪಾಪ ನಂಗೆ ಏನೂ ಇಲ್ಲ ಮಗ, ಒಂದು ನಾ ಬಾಳ ಬಡವಿ ನಾನು. ಒಂದು ಯಾವಾಗನಿಂದ ಬೀದಿ ವ್ಯಾಪಾರಸ್ಥ ಬೀದಿನೇ ನಾನು. ಯಾಕೆ ಹೇಳ್ರಿ? ಏನೂ ಇಲ್ಲ, ಆಸ್ತಿ ಪಾಲಿ ಆಸ್ತಿ ಪಾಲಿ ಇನ್ನೂ ಆಸ್ತಿ ಪಾಲಿ ಇದ್ದವ ಎಲ್ಲ ಆಸ್ತಿ ಪಾಲಿ ಇದ್ದವರು ಬೀದಿ ವ್ಯಾಪಾರಸ್ಥರಾಗಾರೆ.
ಹ್ಮ್ ಹ್ಮ್.
ಅಂದ್ರೆ ಬಾಳ್ ಹೊಡ್ಕ ತಿಂತಾರೆ. ಆಸ್ತಿ ಪಾಲಿ ಇದ್ದವ್ರಿಗೆ ಕೊಡ್ಬಾರ್ದ. ಬೀದಿ ಅಂದ್ರೆ ಯಾರು? ನಮ್ಮಂತ ಬಡವೆ ಬೀದಿ ಅಂದ್ರೆ. ಏನಿಲ್ಲ ನಮ್ಗೆ, ಒಂದ್ ಗದ್ದಿಲ್ಲ, ಭೂಮಿ ಇಲ್ಲ. ಒಂದ್ ಐದು ಗುಂಟಿ ಜಾಗ ಇದ್ದದ್ದು ಆಗಿರ್ಕೇರಿ ಶಾಲೆಯಲ್ಲಿ ಹೊಡೆದು ತಗೊಂಡಿದೆ, ಅದು ಪರಿಹಾರ ಕೊಡ್ಲಿಲ್ಲ.
ಹಾಂ ಹಾಂ.
ಒಂದ್ ಎರಡು ಗುಂಟಿ ಜಾಗ ಮಾತ್ರ ಇದೆ ನಂಗೆ, ಅದು ಬೆಂಗಳೂರು ಕೋರ್ಟು ವೆಂಕಟಕಣ್ಣ ಪಾಪ ಹೆಸರು ಮಾಡ್ಕೊಟ್ಟದು.
ಹಾಂ.
ಅದು ಬಿಟ್ರೆ ಮಗ ಇದೇ ವ್ಯಾಪಾರ ಮಾಡಿ ಒಂದು ಮೊಟ್ಟೆ ಒಂದ್ ಕೋಳಿ ವ್ಯಾಪಾರ ಮಾಡಿ ತಿನ್ಬೇಕು ನಾನು.
ಹಾಂ.
ಆಯ್ತು ಮಗ, ಸರಿ, ಒಳ್ಳೇದ.
ಆಯ್ತು. ಆ, ಸರ್ಕಾರ ಇವ್ರ ಬಗ್ಗೆ ಸ್ವಲ್ಪ ಒಂದು ಕ್ರಮ ತಗೊಳ್ಳಿ, ಒಂದು market ಮಾಡ್ಕೊಳ್ಳಿ ಇವರಿಗೆ.
ಹಾ ಹಾ ಹೌದು ಮಗ,
footpath ಅಲ್ಲಿ ಮಾಡ್ತಾ ಇದ್ದಾರೆ. ಆ, ಸ್ವಲ್ಪ ನೋಡಿ. ಮತ್ತೆ ಇಂಥವರಿಗೆ ಆ, ಈಗ ನಗರಸಭೆ ಕೃಷಿಗಳ ಆಫೀಸಿಗೆಲ್ಲ ಹೋದ್ರೆ ಸ್ವಲ್ಪ ಕಾಯಿಸ್ಬೇಕ್ರಿ. ಸ್ವಲ್ಪ ಇವ್ ಕೆಲಸ ಏನಾದ್ರು ಮಾಡ್ಕೊಡಿ.
ಆಯ್ತು, ಒಳ್ಳೇದ ಸರ.
ಹ್ಮ್. ಹ್ಮ್.